ನಮಸ್ಕಾರ. ಎಲ್ಲ ಕೋಲಾರದ ಹೆಣ್ಮಕ್ಕಳಿಗೆ ಇದೊಂದು ಸುವರ್ಣ ಅವಕಾಶ. One day, one location, one life changing opportunity. Vedant Foundation ಸಹಯೋಗದೊಂದಿಗೆ Rotary International District 3191 ಹಾಗೂ ರೋಟರಿ ಮುಳಬಾಗಿಲು ವತಿಯಿಂದ ಜಾಬ್ ಮೇಳನ ಆಗಸ್ಟ್ 7 ಗುರುವಾರದಂದು ಈ ಒಂದು ಕಾರ್ಯಕ್ರಮನ ಸರ್ಕಾರಿ ಡಿಗ್ರಿ ಕಾಲೇಜ್ ಮುಳಬಾಗಿಲಿನಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಅವಕಾಶವನ್ನು ಎಲ್ಲ ನನ್ನ ಪ್ರೀತಿಯ ಹೆಣ್ಮಕ್ಕಳು ಸದುಪಯೋಗಿಸ್ಕೋಬೇಕು ಅಂತ ಬಯಸುತ್ತಿದ್ದೇನೆ. ಈ ಜಾಬ್ ಡ್ರೈವ್ ಕ್ರೈಟೀರಿಯಾ ಏನಂತಂದರೆ, ಓನ್ಲಿ ಫಾರ್ ವುಮೆನ್ ಕ್ಯಾಂಡಿಡೇಟ್ಸ್, ಬರೀ ಹೆಣ್ಮಕ್ಳಿಗೆ, 10ನೇ ತರಗತಿ ಪ್ಲಸ್ PUC ಹಾಗೂ ಫ್ರೆಶ್ ಡಿಗ್ರಿ ಕ್ಯಾಂಡಿಡೇಟ್ಸ್ ಮತ್ತು candidates between 18 to 30 years ಒಳಗಡೆ ಇರುವಂಥವ್ರಿಗೆ. While coming, documents to carry, ನೀವು ಬರಬೇಕಾದ್ರೆ ತರಬೇಕಾಗಿರುವಂಥ documents: five copies of your resume plus Aadhaar card. ವಿದ್ಯಾರ್ಥಿನಿಯರೇ, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದಾದ ಈ ಪ್ರಮುಖ ಉದ್ಯೋಗ ಮೇಳದ ದಿನಾಂಕ ಆಗಸ್ಟ್ 7 ಗುರುವಾರ, 9:30ರಿಂದ ಹಿಡಿದು 4:30ವರೆಗೂ. ಸ್ಥಳ Government First Grade College, Mulbagal. Based on your skills ನಿಮಗೆ ಜಾಬ್ ಆಪರ್ಚುನಿಟೀಸ್ ಇರುತ್ತೆ. So keeping your skill as a base, you will get placed. For more details, contact 9739316404. Thank you.